ದೇಶಕ್ಕಾಗಿಯೇ ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ಗಡಿಯಲ್ಲಿ ಹಗಲಿರುಳು ಸೇವೆಗೈದು ನಿವೃತ್ತಿ ಹೊಂದಿ ಸ್ವಗ್ರಾಮಕ್ಕೆ ಆಗಮಿಸಿದ ನಿವೃತ್ತ ಸೈನಿಕ ತೀರ್ಥಗೌಡ ಶಂಕರಗೌಡ ಪಾಟೀಲ್ ಅವರನ್ನ ಗ್ರಾಮಸ್ಥರು ಅದ್ದೂರಿಯಾಗಿ ಸ್ವಾಗತ ಕೋರಿದ್ರು. ಇನ್ನು ಈ ಸಂದರ್ಭದಲ್ಲಿ ನಿವೃತ್ತ ಯೋಧ ಮಾತನಾಡಿ, ದೇಶದ ಎಲ್ಲ ಗಡಿ ಭಾಗಗಳಲ್ಲಿ ಕರ್ತವ್ಯವನ್ನ ನಿರ್ವಹಿಸಿದ್ದೇನೆ. ನಿವೃತ್ತಿ ನಂತರ ಅವರಾದಿ ಆಗಮಿಸಿದಾಗ ಜನರು ತೋರಿಸ್ತಾ ಇರುವ ಅಭಿಮಾನದಿಂದ ನನಗೆ ಹೆಮ್ಮೆ ಆಗ್ತಾ ಇದೆ ಎಂದು ಹೇಳಿದ್ರು.
ಇವತ್ತು ಇದು ನನ್ನ ಸಮವಸ್ತ್ರಕ್ಕೆ ನಾನು ಈ ವಿದಾಯ ಹೇಳ್ತೀನಿ. ನಾಳೆಯಿಂದ ಈ ಸಮವಸ್ತ್ರವನ್ನು ನಾವು ಅಂದುಕೊಂಡ್ರು ಹ- ಕೂಡ ನಾವು ಇದನ್ನು ಧರಿಸುವಂಗಿಲ್ಲ. ನಾವು ಕೇವಲ ಇದನ್ನ ನಾವು ಕೇವಲ ಇದನ್ನ ಸ್ವಲ್ಪ ಇದನ್ನ ಮನದಟ್ಟು ಮಾಡ್ಕೋಬಹುದು. ಏನಂತಂದ್ರ ಈ ವ- ಈ ಸಮವಸ್ತ್ರ ಧರಿಸಿದ್ರೆ ನಾನು ನಾಳೆಯಿಂದ ಹೆಂಗ್ ಕಾಣ್ತೀನಿ ಅನ್ನುವಂಥ ಭಾವನೆಗಳು ಭಾವನೆ ಏನದ.
ನಂತರ ಪಿಎಸ್ಐ ಪ್ರವೀಣ್ ಗಂಗೋಳ್ ಮಾತನಾಡಿ, ಸೈನಿಕರು ಗಡಿ ಕಾಯುವ ಕೆಲಸದೊಂದಿಗೆ ಪ್ರಾಕೃತಿಕ ವಿಕೋಪಗಳ ಸಂದರ್ಭದಲ್ಲಿಯೂ ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ಸಮಾಜ ಸದಾ ಋಣಿಯಾಗಿರಬೇಕು ಎಂದು ಹೇಳಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ರಾಜಶೇಖರ್ ಹಿರೇಮಠ್, ಕೆಎಂಎಂ ಕನ್ನಡ, ಬೆಳಗಾವಿ.